ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಆ, ಇಂದಿನ ಹೊಸ ಸುದ್ದಿ ಏನಪ್ಪ ಅಂತಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಂಪುಟ ಸರ್ಜರಿ ಎಲ್ಲ ಇದು ಡಿ ಕೆ ಶಿವಕುಮಾರ್ ಸರ್ಜರಿ ಎಂದು ಹೇಳುತ್ತೇನೆ. ಇದು ಏನಕ್ಕಪ್ಪ ಸಂಪುಟ ಸರ್ಜರಿ ಮಾಡ್ತಾ ಇದ್ದಾರೆ ಅಂದರೆ, ನವಂಬರಲ್ಲಿ ಮಾಡ್ತಾರಂತೆ. ಯಾವಾಗ? ನವಂಬರಲ್ಲಿ ಮಾಡ್ತಾರಂತೆ. ಯಾಕೆ ಮಾಡ್ತಾರೆ? ಯಾಕೆ ನವಂಬರಲ್ಲೇ ಮಾಡಬೇಕು ಹೇಳಿ? ಅವರಿಗೆ ಬಿಹಾರಲ್ಲಿ ಎಲೆಕ್ಷನ್ ಇದೆ, ಅದಕ್ಕೋಸ್ಕರವಾಗಿ ನವಂಬರ್ ಆದಮೇಲೆ ಮಾಡೋಣ ಅಂತ ಇವರು ನಿರ್ಧಾರ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಸಂಪುಟ ವಿಸ್ತರಣೆಯ ನೆಪದಲ್ಲಿ ಡಿ ಕೆ ಶಿವಕುಮಾರ್ಗೆ ಗುನ್ನ ಇಡ್ತಾರೆ. ಈ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದಿಲ್ಲ. ಕಾರಣ, ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಮಾಡಿದ್ರೆ ಸಿದ್ದರಾಮಯ್ಯನವರು ಇನ್ನೂ ಒಂದು ಎರಡೂವರೆ ವರ್ಷ ನಾನೇ ಮುಖ್ಯಮಂತ್ರಿ ಎಂದು ಹೇಳಿರುವ ಮಾತು ಸುಳ್ಳಾಗುತ್ತದೆ. ಹಂಗಾಗಿ ಇವರು ಸರ್ಜರಿ ಮಾಡೋಕ್ಕೆ ಹೊರಟಿದ್ದಾರೆ. ಆ ಸರ್ಜರಿಲಿ ಡಿ ಕೆ ಶಿವಕುಮಾರೇ ಸರ್ಜರಿ ಆಗಿಬಿಡ್ತಾರೆ. ಮತ್ತು ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ಸಹಪಾಠಿಗಳು ಯಾರಾದ್ರೂ ಕೆಲಸ ಮಾಡ್ತಾಯಿದ್ದಾರಾ, ಸುದ್ದಿಲಿದ್ದಾರಾ? ಯಾರೂ ಇಲ್ಲ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಇಲ್ವೋ ಅಂತಲೇ ಗೊತ್ತಾಗಿಲ್ಲ, ಹಂಗಾಗಿದೆ. ಯಾರೇ ಕೇಳಿ ಏನೇ ಮಾಡಿ, ಸರ್ಕಾರದಲ್ಲಿ ಹಣ ಇಲ್ಲದ ಕಾರಣ ಯಾವುದು ಕೆಲಸ ನಡೀತಾ ಇಲ್ಲ. ನಾನೀಗ ಕೆಲವು ಕಡೆ ಎಲ್ಲ ಹೋಗಿದ್ದೆ, ಇದು ಯಾವುದು ಶ್ರೀನಗರ ಕಡೆ ಹೋಗಿದ್ದೆ. ಕೆಲವು ರೋಡ್ಗಳಿಗೆಲ್ಲ ಏನು ಮಾಡವ್ರೆ ಅಂದರೆ, ಹಳ್ಳ ದಿಣ್ಣೆಗಳನ್ನೆಲ್ಲ ಮುಚ್ಚಿದ್ದಾರೆ, ಹಳ್ಳಗಳನ್ನೆಲ್ಲ ಮುಚ್ಚಿದ್ದಾರೆ, ಪರವಾಗಿಲ್ಲ. ಅದು ಬಿ ಜೆ ಪಿಯ ಸುಬ್ರಹ್ಮಣ್ಯ ಎಮ್ ಎಲ್ ಎ ಆಗಿದ್ದಾರೆ, ರವಿ ಸುಬ್ರಹ್ಮಣ್ಯ ಅವರು ಎಮ್ ಎಲ್ ಎ ಆಗಿದ್ದಾರೆ, ಪರವಾಗಿಲ್ಲ. ಕೆಲಸ ಏನು ಹಳ್ಳ ಮುಚ್ಚಕ್ಕಾದ್ರು ದುಡ್ಡು ಬಿಡುಗಡೆ ಮಾಡೋರಲ್ಲ ಅಂತ ಖುಷಿ ಆಯಿತು. ಮತ್ತು ಇನ್ನೊಂದು ಏನಪ್ಪ ಹಂಗಂದರೆ, ಈ ವರ್ಷದಲ್ಲಿ ಸಂಪುಟ ಸರ್ಜ್ ಸರ್ಜರಿ ಮಾಡಿಬಿಟ್ರೆ ಡಿ ಕೆನಿಗೆ ದೂರ ಇಡ್ಬೋದು ಅಂತ ಕಾಣುತ್ತೆ. ಮತ್ತು ಬೇರೆಯವರೆಲ್ಲ ಉಪಮುಖ್ಯಮಂತ್ರಿಯಾಗಲು ಎದ್ದು ನಿಂತುಕೊಂಡು ಡ್ರೆಸ್ ಹಾಕ್ಕೊಂಬರ್ತಾರೆ. ಯಾರ್ಯಾರು? ಒಂದು ಸತೀಶ್ ಜಾರಕಿಹೊಳಿ, ಎರಡು ಪರಮೇಶ್ವರ್, ಮೂರು ಮಹಾದೇವಪ್ಪ. ಇವರು ಈಗ ಗುಟ್ಟಾಗಿ ಮೀಟಿಂಗ್ ಮಾಡಿಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಒಂದಲ್ಲ ಒಂದು ರೀತಿ ತಲೆನೋವಾಗುವ ಸಂಭವವಿದೆ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.